ವೈರಲ್ ರೆಸಿಪಿ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ ಇವಾಗ ಅಂತೂ ಟ್ರೆಂಡ್ ಆಗಿಬಿಟ್ಟಿದೆ ಬೆಳ್ಳುಳ್ಳಿ ಕಬಾಬ್. ಇವಾಗ ನಾವು ಚಿಕನ್ ಫ್ರೈ ಮಾಡಬೇಕು. ಸೊ ನನ್ನ ಜೊತೆ ಇದ್ದಾರೆ ನನ್ನ ಕರಿಮಣಿ ಮಾಲೀಕ. ಹಾಯ್, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel Babbis Cooking and Kannada Vlogs. So ಇವತ್ತು ನಾನು ವೈರಲ್ ರೆಸಿಪಿ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ ಇವಾಗ ಅಂತೂ ಟ್ರೆಂಡ್ ಆಗಿಬಿಟ್ಟಿದೆ ಬೆಳ್ಳುಳ್ಳಿ ಕಬಾಬ್. ಸೊ ಇದನ್ನು ನಾನು ಕೂಡ ಟ್ರೈ ಮಾಡಬೇಕು ಅಂತ ಇವತ್ತು ನಾನು ನಿಮ್ಮ ಜೊತೆ ಈ ರೆಸಿಪಿನ ಶೇರ್ ಮಾಡ್ತೀನಿ. ಸೇಮ್ ರೆಸಿಪಿ ಅವರು ಏನು ಮಾಡಿದ್ರು ನೋಡಿ, ಚಂದ್ರು ಅವರು ಯಾವ ರೆಸಿಪಿನ ಶೇರ್ ಮಾಡಿದ್ರು ನೋಡಿ, ಸೇಮ್ ರೆಸಿಪಿನ ನಾನು ಅವ್ರದ್ದು ನೋಡಿಬಿಟ್ಟೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ಸೊ ಬಟ್ ನಮ್ಮ ಜೊತೆ ನಾನೊಬ್ಬಳೇ ಇರೋದು, ರಾಹುಲ ಇಲ್ಲ. ಸೊ ನೋಡೋಣ ಈ ರೆಸಿಪಿ ಹೇಗೆ ಬರುತ್ತೆ ಅಂತ. ಸೊ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ವಿಡಿಯೋನ, ಹಾಗೂ ಎಲ್ಲರಿಗೂ ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ. ಸೊ ಇಷ್ಟ ಆಗದಿದ್ದರೂ ಕಮೆಂಟ್ ಮಾಡಿ, ಸೊ ಗೊತ್ತಾಗುತ್ತೆ ನನಗೆ ಏನಂತ. ಸೊ ಬನ್ನಿ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ನಾನು ಏನೆಲ್ಲ ತಗೊಂಡಿದ್ದೀನಿ ಅಂತ. ಫಸ್ಟಿಗೆ ನಾನಿಲ್ಲಿ ಹಾಫ್ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ. ಬಟ್ ಅವರಲ್ಲಿ 1 kgಗೆ 1 kg chicken ತಗೊಂಡಿದ್ರು. ಮತ್ತು 1 kgಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿದ್ರು, ಲೈಕ್ ಬೆಳ್ಳುಳ್ಳಿ ಆಗಲಿ, ಹಸಿಮೆಣಸಿನಕಾಯಿ ಅದೆಲ್ಲ. ಬಟ್ ನಾನು ಇಲ್ಲಿ ಹಾಫ್ ಕೆ ಜಿಗೆ ಹಾಕ್ತಾ ಇದ್ದೀನಿ. ಸೊ ಬಟ್ ಇಲ್ಲಿ ಬೆಳ್ಳುಳ್ಳಿ ಚಿಕ್ಕ ಇರೋದ್ರಿಂದ ನಾನು 4 ತಗೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚಿಕ್ಕದಿದೆ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು 4 ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಹಾಗೂ ಒಂದು ಹ್ಯಾಂಡ್ ಫುಲ್ಲು ಕರಿ ಲೀವ್ಸ್ ಮತ್ತು ಶುಂಠಿ ಎಷ್ಟು ಒಂದು ಚಿಕ್ಕ ಪೀಸ್ ಸಾಕು. ಆಮೇಲೆ ಚಕ್ಕೆ ಮತ್ತು ಲವಂಗ, ಇದರಲ್ಲಿ ಚಕ್ಕೆ ಆಲ್ಮೋಸ್ಟ್ 4 ಅಷ್ಟು ಇದೆ, 4-5 ಅಷ್ಟಿದೆ. ಮತ್ತು ಲವಂಗ ಸ್ವಲ್ಪ, ಮತ್ತು ಸ್ವಲ್ಪ ಪೆಪ್ಪರ್ಕಾರ್ನ್ಸ್ ತೊಗೊಂಡಿದ್ದೀನಿ ನಾನು. ಹಾಗೂ ಹಸಿಮೆಣಸಿನಕಾಯಿ ಅವರು 12 ಹಾಕಿದ್ರು, ಬಟ್ ನಾನಿಲ್ಲಿ 6 ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಹಾಫ್ ಕೆ ಜಿಗೆ, ಅವರು ತೋರಿಸಿದಲ್ಲಿ 1 kgಗೆ. ಓಕೆನಾ? ನಿಮಗೆ ಖಾರ ಬೇಕಿದ್ರೆ ಜಾಸ್ತಿ ಹಾಕ್ಬೋದು, ಬಟ್ ಇದು ತುಂಬ ಖಾರ ಇರೋದ್ರಿಂದ ನಾನು ಇಷ್ಟನ್ನೇ ಹಾಕ್ತೇನೆ. ಸೊ ಇವಾಗ ಇದನ್ನು ಗ್ರೈಂಡ್ ಮಾಡಬೇಕು. ಸೊ ಫಸ್ಟ್ ಇದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಎಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೀನಿ, ಓಕೆನಾ? ಸೊ ನೀವು ನೋಡಬಹುದು ಇಲ್ಲಿ ನಾನೆಲ್ಲವನ್ನ ಹಾಕಿದ್ದೀನಿ. ಆ್ಯಂಡ್ ಶುಂಠಿ ನಾನು ನೋಡಿ ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಒಂದು ದೊಡ್ಡ ಪೀಸ್, ಅದರಲ್ಲಿ ಸ್ವಲ್ಪ ಮಾತ್ರ ಹಾಕಿದ್ದೇನೆ, ಸ್ವಲ್ಪ ಹಾಗೆ ಇಟ್ಟಿದ್ದೀನಿ, ಬೇಡ ಅದು, ಇಷ್ಟು ಸಾಕು. ಇದನ್ನು ಇವಾಗ ಗ್ರೈಂಡ್ ಮಾಡ್ತೀನಿ. ಇದನ್ನು ಮ್ಯಾರಿನೇಟ್ ಮಾಡಬೇಕಲ್ಲ, ಅದಕ್ಕೆ ಏನೆಲ್ಲ ಮಸಾಲ ಬೇಕು ಅಂತ ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ತೀನಿ. 1, 2, ನೋಡಿ 3 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಾಕಿದ್ದೀನಿ. ಈ ಕನ್ಸಿಸ್ಟೆನ್ಸಿ ನೋಡಿ ಮತ್ತೆ ಕಾರ್ನ್ಫ್ಲವರ್ನ ಆ್ಯಡ್ ಮಾಡಬಹುದು. ಓಕೆ, ಸೊ ನಾನು ನನ್ನ ಹತ್ರ ಮೈದಾ ಇಲ್ಲ, ಸೊ ನಾನು ಮೈದಾ ತಗೊಳ್ತಿಲ್ಲ. 1 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಾನು ಬೇಸನ್ ಪೌಡರ್ ಅಂದರೆ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ನಾನು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಆ್ಯಡ್ ಮಾಡ್ತೀನಿ ಒಂದು ಮೊಟ್ಟೆ. ಇವಾಗ ಈ ಮಸಾಲ ಏನಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ನಾವು ರುಬ್ಬಿ ಇಟ್ಟಂತಹ ಮಿಶ್ರಣ ಕೂಡ ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ಈ ಮಸಾಲೆ ಏನಿದೆ ನೋಡಿ, ಒಂಥರ ಚೆನ್ನಾಗಿ ಸ್ಮೆಲ್ ಬರ್ತಿದೆ. ಒಂಥರ ಒಂದು ಚಟ್ನಿ ಮಾಡಿದಾಗೆ ಲೈಕ್ ಒಂಥರ ಸ್ಮೆಲ್ ಅಂದರೆ ತುಂಬಾ ಚೆನ್ನಾಗಿದೆ. ಮನೆ ಮಿಕ್ಸಲ್ಲಿದ್ದಂತಹ ಎಲ್ಲ ಮಸಾಲವನ್ನು ಆ್ಯಡ್ ಮಾಡ್ತೀನಿ. ಒಂಥರ ಕರಿ ಲೀವ್ಸ್ ಬೆಳ್ಳುಳ್ಳಿ ಚಟ್ನಿ ಹಾಕಿದಾಗೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ ಈ ಮಸಾಲ ಅಂತೂ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಬೇಕನ್ಸುತ್ತೆ, ಸ್ವಲ್ಪ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ಆ ಪೇಸ್ಟ್ ಏನಿದೆ ನೋಡಿ, ಅದು ನೀರು ನೀರಿದೆ, ಮತ್ತು ಚಿಕನ್ ಹಾಕಬೇಕಾದ್ರೆ ಇನ್ನೂ ಜಾಸ್ತಿ ನೀರಾಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ನೀವು ಬೇಕಿದ್ರೆ ಸ್ವಲ್ಪ ಉಪ್ಪು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಉಪ್ಪು ಸಾಕು. ಇವಾಗ ನಾನು ಚಿಕನ್ ಪೀಸ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ. ಸೊ ಇವಾಗ ನಾನು ಆ ಚಿಕನ್ನ ಈ ಬೌಲಿಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಲೆಗ್ ಪೀಸ್ಗೆ ಈ ಥರ ಕಟ್ ಕೊಟ್ಟರೆ ಈ ಮಸಾಲಾಸ್ ಎಲ್ಲ ಏನಿದೆ ನೋಡಿ, ಚೆನ್ನಾಗಿದ್ರೆ ಒಳಗಡೆ ಹೋಗಿ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಫ್ರಿಜ್ಜಲ್ಲಿ ಇಡ್ಬೋದು ಅಥವಾ ಹೀಗೆ ಇಡ್ಬೋದು. ಸೊ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ನಂತರ ನಾನು ಇದನ್ನು ಫ್ರೈ ಮಾಡ್ತೀನಿ.
ಸೊ ಇವಾಗ ನಾವು ಬೆಳ್ಳುಳ್ಳಿ ಕಬಾಬ್ ಅಂದರೆ ಎಂತ ಚಿಕನ್ನ ಫ್ರೈ ಮಾಡಬೇಕು. ಸೊ ನನ್ನ ಜೊತೆ ಇದ್ದಾರೆ ನನ್ನ ಕರಿಮಣಿ ಮಾಲೀಕ, ಕರಿಮಣಿ ಮಾಲೀಕ ಜಿತ್ತು ಅವರು. ಸೊ ಅವ್ರು ಫ್ರೈ ಮಾಡ್ತಾರೆ, ಯಾಕೆಂದ್ರೆ ನಮ್ಮ ಮನೇಲಿ ಏನೇ ಇದ್ರು ಅವರೇ ಫ್ರೈ ಮಾಡೋದು. ಸೊ ರಾಹುಲ್ಲ ಇಲ್ಲ, ಸೊ ಜಿತ್ತು ಅವರಿದ್ದಾರೆ. <laughs> ಸೊ ಬನ್ನಿ ಕಬಾಬ್ನ ಫ್ರೈ ಮಾಡೋಣ ಆ್ಯಂಡ್ ಹೇಗೆ ಬಂದಿದೆ ಅಂತ ನಾನು ನಿಮಗೆ ತಿಳಿಸ್ತೇನೆ. ಅದು ಆಯಿಲ್ ಕಾದಿದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಸ್ವಲ್ಪ ಚಿಕನ್ ಮಸಾಲೆ ಇದೆ ನೋಡಿ, ಅದನ್ನು ಅದಕ್ಕೆ ಈ ಥರ ಹಾಕ್ಬೇಕು. ಆವಾಗ ಅದು ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತೆ. ಸೊ ಚಟಪಟ ಚಟಪಟ ಸೌಂಡ್ ಬಂದರೆ ಆಯಿಲ್ ಬಿಸಿಯಾಗಿದೆ ಅಂತ ಅರ್ಥ. ಸೊ ಕಬಾಬ್ ಮಾಡಲಿಕ್ಕೆ ಆಯಿಲ್ ಸರಿಯಾಗಿ ಬಿಸಿಯಾಗಿದೆ. ಸೊ ಇವಾಗ ಆಯಿಲ್ ಬಿಸಿಯಾಗಿದೆ. ಇವಾಗ ಚಿಕನ್ ಪೀಸ್ನ ಆಯಿಲ್ಗೆ ಹಾಕ್ತಿದ್ದೀವಿ. ಸೊ ಇಲ್ಲಿ ನಾವು ಎರಡು ಬ್ಯಾಚ್ ಆಗಿ ಮಾಡ್ತೀವಿ. ವಿಡಿಯೋ ಪ್ರಕಾರ, ಅವರ ರೆಸಿಪಿ ಪ್ರಕಾರ ಎರಡು ಸಲ ಫ್ರೈ ಮಾಡಿದ್ದಾರೆ. ಸೊ ನಾವು ಎರಡು ಸಲ ಫ್ರೈ ಮಾಡ್ತೀವಿ. ಸೊ ಫಸ್ಟ್ ಬ್ಯಾಚ್ ನಾವಿಲ್ಲಿ ಆಯಿಲ್ಗೆ ಹಾಕಿದ್ದೀವಿ. ಸೊ ಇವಾಗ ಇದನ್ನು ಒಂದು 75% ಅಷ್ಟು ಕುಕ್ ಆಗಿ ಆಮೇಲೆ ಅದನ್ನು ತೆಗಿತೀನಿ, ಓಕೆನಾ? ಇವಾಗ ನೋಡಿ, ಸ್ವಲ್ಪ ಫ್ರೈ ಆಗಿದೆ. ಇವಾಗ ಇದನ್ನು ತೆಗಿತೀನಿ. ಇದನ್ನು ಮತ್ತೆ ಫ್ರೈ ಮಾಡಲಿಕ್ಕೆ ನೋಡಿ ಯಾವ ರೀತಿ ಹಾಕಿದೆ. ಸೊ ಇವಾಗ ನಾವು ಸೆಕೆಂಡ್ ಬ್ಯಾಚ್ನ ಹಾಕ್ತೀವಿ. ಸೊ ಸೇಮ್ ನಾವು ಫಸ್ಟ್ ಬ್ಯಾಚ್ ಯಾವ ರೀತಿ ಫ್ರೈ ಮಾಡಿದ್ವಿ ಅದೇ ರೀತಿ. ಸೊ ಅದು ಬೆಂದ ನಂತರ ಅದನ್ನು ತೆಗೆದು ಮತ್ತೆ ಫಸ್ಟ್ ಬ್ಯಾಚ್ ಯಾವ ರೀತಿ ಫ್ರೈ ಮಾಡಿದ್ವಿ ಅದನ್ನು ಹಾಕ್ತೀವಿ. ಇವಾಗ ಸೆಕೆಂಡ್ ರೌಂಡ್ ನಾವು ಏನು ಮಾಡಿದ್ವಿ ಅಂದ್ರೆ ಅದನ್ನು ಕೂಡ ತೆಗಿತೀವಿ.
ಇವಾಗ ಫಸ್ಟ್ ನಾವು ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಇವಾಗ ಹಾಕ್ತಿದ್ದಾರೆ. ಇದು ಫಸ್ಟ್ ಬ್ಯಾಚ್. ಸೊ ಹಾಕಿ. ಹಾಂ, ಬಿಸಿ ಇದೆ. ಸೊ ನೋಡಿ, ಇವಾಗ ರೆಡಿ ಆಯಿತು, ತೆಗಿತಾ ಇದ್ದೀವಿ ಆಯಿಲಿಂದ. ನೋಡಿ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ.
ಸೊ ಆಯಿಲ್ಗೆ ಹಾಕಿದ ನಂತರ 2 ನಿಮಿಷದಲ್ಲಿ ನೀವು ತೆಗಿಬಹುದು. ನಿಮ್ಗೆ ಎಷ್ಟು ಫ್ರೈ ಬೇಕು ನೋಡಿ ಅಷ್ಟು ಫ್ರೈ ಮಾಡಿದರೆ ಸಾಕು. ನಾವು ಸ್ವಲ್ಪ ಡೀಪಾಗಿ ಮಾಡಿದ್ದೀವಿ, ಬಟ್ ಅದು ಕಲರ್ ಚೇಂಜ್ ಆಗೋದು ಆಟೋಮೆಟಿಕ್ ಆಗಿ. ಬಟ್ ಅದರ ಒಳಗಡೆ ಚಿಕನ್ ಏನು ಸೀದು ಹೋಗಲ್ಲ. ಸೊ ಈ ಥರ ಆದರೆ ಸೀದು ಹೋಗಿದ್ದಂತ ಅರ್ಥ ಅಲ್ಲ. ಸೊ ಚಿಕನ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಬೇಕು. Seriously it's very nice recipe ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. It's very tasty. So ಈ ವೈರಲ್ ರೆಸಿಪಿನ ನೀವು ಟ್ರೈ ಮಾಡಿ, ಓಕೆನಾ? ಸೊ ನೀವು ಟ್ರೈ ಮಾಡಿದರೆ ನನಗೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅದು ನೀವು ಕೂಡ ಟ್ರೈ ಮಾಡಿದ್ದೀರಿ ಅಂತ. ಇವಾಗ ನಾನು ಸೆಕೆಂಡ್ ಬ್ಯಾಚ್ ಏನು ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಕೂಡ ಹಾಕ್ತಿದ್ದೀವಿ. ಅದನ್ನು ಕೂಡ ಸ್ವಲ್ಪನೇ ಫ್ರೈ ಮಾಡಿದರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡಬೇಕಂತಿಲ್ಲ.
ಸೊ ಇಲ್ಲಿ ನೀವು ನೋಡಬಹುದು ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗಿದೆ. ಸೊ ನಾವೇನು ಕೋಟಿಂಗ್ ಕೊಟ್ಟಿದ್ದೀವಿ ನೋಡಿ, ಅದು ತುಂಬಾನೇ ಚೆನ್ನಾಗಿ ನೋಡಿ ಯಾವ ರೀತಿ ಕಾಣ್ತಿದೆ. ಸೊ ಇವಾಗ ಟೇಸ್ಟ್ ಮಾಡೋಣ ಯಾವ ರೀತಿ ಇದೆ ಅಂತ. ಸೊ ಬನ್ನಿ, ನೋಡ್ಬೋದು ಯಾವ ಥರ ಕ್ರಿಸ್ಪಿ ಇದೆ ಅಂತ.
ನಿಜವಾಗ್ಲೂ ಈ ರೆಸಿಪಿ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಕ್ರಿಸ್ಪಿಯಾಗಿತ್ತು. ಸೊ ನೀವು ತಿನ್ನಬೇಕಾದ್ರೆ ನಿಮಗೆ ಅದು ಫ್ಲೇವರ್ ಸಿಗುತ್ತೆ, ಕರಿ ಲೀವ್ಸಿದ್ದು ಮತ್ತು ಗಾರ್ಲಿಕ್ಕಿದು ಮತ್ತು ಮೆಣಸಿದ್ದು, ಅಂದರೆ ಖಾರ ಎಲ್ಲ.
ಕೋಟಿಂಗ್ ಚೆನ್ನಾಗಿದೆ ಆ್ಯಂಡ್ ಸ್ಮೆಲ್ ಕೂಡ ಸೂಪರ್ ಆಗಿದೆ.
ಆ್ಯಂಡ್ ಕ್ರಿಸ್ಪಿನೆಸ್ ಡೆಫಿನೆಟ್ಲಿ ಕಾರ್ನ್ಫ್ಲವರ್ ಮತ್ತು ರೈಸ್ ಫ್ಲವರ್ ಹಾಕಿದ್ರಿಂದ ತುಂಬಾ ಚೆನ್ನಾಗೊಂದು ಕ್ರಿಸ್ಪಿನೆಸ್ ಬಂದಿದೆ.
ಜ್ಯೂಸಿ ಇದೆ ನಿಜವಾಗ್ಲೂ. ಅವ್ರು ಹೇಳಿದ್ರಲ್ಲ ಜ್ಯೂಸಿ ಜ್ಯೂಸಿ ಅಂತ. <laughs>
ಆ್ಯಂಡ್ ಯಾ, ತುಂಬಾ ಚೆನ್ನಾಗಿತ್ತು. ನೀವು ಈ ರೆಸಿಪಿನ ಟ್ರೈ ಮಾಡಿ.
ಸೂಪರ್ ಆಗಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹಾಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ನಿಜವಾಗ್ಲೂ ಚಂದ್ರು ಅವರು ಹೇಳಿದ ಪ್ರಕಾರ ನಿಮ್ಮ ಮನೇಲಿ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ತಾರೆ.
ಹಾಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಸೊ ಯಾ, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. Take care, bye bye. And ಈ ರೆಸಿಪಿ ಅಂತೂ ಸೂಪರ್ ಆಗಿದೆ, ಸೂಪರ್ duper recipe.
ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಮಾಡೋಕ್ಕೆ ಮರಿಬೇಡಿ, ಓಕೆನಾ? Thank you so much, bye.